ಹಾವೇರಿ ಜಿಲ್ಲಾ ಸವಣೂರು ತಾಲೂಕಿನಲ್ಲಿ ಇವತ್ತಿದ್ದೀವಿ ನಾವು. ಸವಣೂರು ಅಂದ್ರನೇ ಒಂದು ವಿಶೇಷತೆ. ಆ ವಿಶೇಷತೆ ಬಗ್ಗೆ ಬಸವರಾಜ ಗುರುಗಳನ್ನ ಕೇಳೋಣ, ಬತ್ತರ ಎಲೆಕ್ಷನ್ ಸಮೀಕ್ಷೆ ಸ್ಟಾರ್ಟ್ ಮಾಡೋಣ. ಸವಣೂರಿನ ವಿಶೇಷತೆಗಳು ಸುಮಾರು ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ ಅಂತ.
ಆಯ್ತು. ಸವಣೂರು ವಿಶೇಷವಾಗಿ ನವಾಬರಾಗಿರ್ತಕ್ಕಂಥ ಒಂದು ನಗರ. ಇಲ್ಲಿ ವಿಕೃ ಗೋಕಾಕ್ ಅವರು ಜನಿಸ್ತಕ್ಕಂಥ ಒಂದು ಜ್ಞಾನಪೀಠ ಪ್ರಶಸ್ತಿ ಪಡೆದ ಪಡೆದಿರ್ತಕ್ಕಂಥ ವಿಕೃ ಗೋಕಾಕ್ ಅವರು ಜನಿಸಿದ ಜನ್ಮಸ್ಥಳ. ವಿಶೇಷವಾಗಿ ಇಲ್ಲಿ ಸವಣೂರಿನಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ದೊಡ್ಡ ಹುಣಸೆ ಕಲ್ಮಠ ಇದೆ, ಅಡವಿ ಸ್ವಾಮಿ ಮಠ ಇದೆ, ಕಲ್ಮಠ ಇದೆ, ಹಾಗೂ ಜೀವಂತ ಸಮಾಧಿ ಆಗಿರತಕ್ಕಂಥ ಶ್ರೀ ಸತ್ಯಬೋಧ ಸ್ವಾಮಿಗಳ ಮಠವೂ ಕೂಡ, ವೃಂದಾವನ ಕೂಡ ಇಲ್ಲಿದೆ. ಇಲ್ಲಿ ವಿಶೇಷವಾಗಿ ಎಲ್ಲ ಧರ್ಮದ ಜನಾಂಗೀಯರು ಸಹಬಾಳ್ವೆಯಿಂದ, ಸಹೋದರತ್ವೆಯಿಂದ ಎಲ್ಲರೂ ಇಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ.
ನಿಮ್ಮ ಹೆಸರು?
ಸಂಗಮೇಶ್ ಎರಿಸಿಮಿ ಅಂತಂದು.
ಸರ್, ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆಗೆ ಯಾರನ್ನ ಆಯ್ಕೆ ಮಾಡ್ತಾ ಇದ್ದೀರಾ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಾವು ಪ್ರಹ್ಲಾದ್ ಜೋಶಿಯವರು ಸಪೋರ್ಟ್ ಮಾಡ್ತಾ ಇದ್ವಿ.
ಸರ್, ಒಂದು ಪ್ರಶ್ನೆ ಏನಂದ್ರೆ, ನಿಮ್ದು ಹಾವೇರಿ ಜಿಲ್ಲಾ ಬರುತ್ತೆ, ಆದ್ರೆ ಲೋಕಸಭಾ ಚುನಾವಣೆ ಮಾತ್ರ ಧಾರವಾಡ ಕ್ಷೇತ್ರಕ್ಕೆ ಮತದಾನ ಮಾಡಬೇಕು. ನಿಮಗೆ ಅನುದಾನದ ಸಮಸ್ಯೆ ಏನಾದ್ರೂ ಬರ್ತಾ ಇದೆ?
ಅಂತ ಏನು ಅನುದಾನ ಕೊರತೆ ನಮಗೇನು ಬಂದಿಲ್ಲ, ಅದು ಬರೋದಿಲ್ಲ. ಪ್ರಹ್ಲಾದ್ ಜೋಶಿಯವರು ಅವ್ರು ಏನು ತಕ್ಕ ಮಟ್ಟಿಗೆ ಅವ್ರು ಎಷ್ಟು ಮಾಡ್ತಾರೆ ಅಷ್ಟು ಮಾಡಿರ್ತಾರೆ. ನಮ್ಮ ಸ್ಥಳೀಯ ಶಾಸಕರು ಏನದಾರಲ್ಲ, ಯಾವುದೇ ಅನುದಾನ ಕೊರತೆ ಇನ್ನೋರಿಗೆ ತಂದು ಬಿಟ್ಟಿಲ್ಲ. ನಾವು ಕೇಳಕ್ಕಿಂತ ಮೊದ್ಲಕ್ಕೆ ತಂದು ಬಿಟ್ಟಿರ್ತಾರೆ. ಅದ್ರ ಕೊಟ್ಟಾಗ ಪ್ರಹ್ಲಾದ್ ಜೋಶಿಯವ್ರದ್ದು ಹಸ್ತಾಂತರ ಇರ್ತೈತಿ, ಅವರು ಬರೋ ತಕ್ಕದ್ದು ಕೊಡ್ತಾರೆ. ಲಾಸ್ಟ್ ಭಾಗ ನಮ್ಮದು ಲಾಸ್ಟ್ ಭಾಗ ಇರೋದಕ್ಕೆ ಸ್ವಲ್ಪ ಅನುದಾನ ಕಮ್ಮಿ ಆಗ್ಬೋದು, ಆದ್ರೆ ನಮಗೇನು ಅನುದಾನಕ್ಕೆ ಕೊರತೆ ಏನು ಯಾವುದೂ ಇಲ್ಲ.
ನಮಸ್ಕಾರ,
ಸರ್, ಲೋಕಸಭಾ ಚುನಾವಣೆ ಬಂದಿದೆ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ?
ನಾವು ಪ್ರಹ್ಲಾದ್ ಜೋಶಿ ಮಾಡೋದು.
ನಿಮ್ಮ ಹೆಸರು?
ನಾವು ಲಕ್ಷ್ಮಣ ಕನವಳ್ಳಿ ಅಂತಂದ.
ಲೋಕಸಭಾ ಚುನಾವಣೆ ಬಂದಿದೆ ಸರ್, ಯಾರಿಗೆ ಸಪೋರ್ಟ್ ಮಾಡ್ಬೇಕು?
ಇಲ್ಲ, ಕಾಂಗ್ರೆಸ್ ಪಕ್ಷ ನಾವು ಸಪೋರ್ಟ್ ಮಾಡ್ಬೇಕಂತ ನಿರ್ಧಾರ ಮಾಡಿವಿ.
ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಮ್ಮ ಭಾಗದಲ್ಲಿ ಹದಿನೈದು ವರ್ಷದಿಂದ ನಮ್ಮ ಇವರು ಬಂದರು, ಏನಕ್ಕೆ ಕಾರ್ಯಗಳು ಆಗಿಲ್ಲ, ಯಾವ ಕೆಲಸಗಳು ಆಗಿಲ್ಲ. ಹೊಸದಾಗಿ ರೂಪಿಸುವಂಥ ಸರ್ಕಾರವನ್ನು ಮಾಡ್ತಾ ಇದ್ದೀವಿ ನಾವು. ವಿನಯ್ ಕುಲಕರ್ಣಿ ಅವರಿಗೆ ಆರಿಸಿ ತಂದು.
ಗಂಗಾಧರ್ ಬಾಣದ್ ಅಂತೇಳಿ.
ಸರ್, ಲೋಕಸಭಾ ಚುನಾವಣೆ ಬಂತು, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ?
ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಸರ್ಕಾರಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಪ್ರಹ್ಲಾದ್ ಜೋಶಿ ಅವರಿಗೆ ಸಪೋರ್ಟ್ ಮಾಡ್ತಾರೆ.
ತಾಯಿ ಎದೆ ಹಾಲನ್ನ ಹಂಚಿಕೊಳ್ಳಕ್ ಹೆಂಗ ಆಗಂಗಿಲ್ಲ, ಹಂಗ ವೀರಶೈವ ಲಿಂಗಾಯತವನ್ನ ಒಡೆಯಕ್ ಯಾರ ಕಡೆಯಿಂದ ಆಗಂಗಿಲ್ಲ. ಅದೇ ರೀತಿ ಎಂ ಬಿ ಪಾಟೀಲ್, ವಿನಯ್ ಕುಲಕರ್ಣಿ ಮುಂಚೆ ನಿಂತ್ಕೊಂಡು ಇಡೀ ಸಮಾಜನ ಒಡೆಯಕ್ ನೋಡಂತ ವಿನಯ್ ಕುಲಕರ್ಣಿಗೆ ಇಡೀ ತಕ್ಕ ಪಾಠನ ಇಡೀ ಸಮುದಾಯನ ಕಲ್ಸ ಕಲಿಸ್ಲಿಕ್ಕೆ ಮುಂಚೂಣಿ ನಿಂತಿದೆ ಇವತ್ತು. ಇವನ್ ಜೊತೆಗೆ ಆಟ ಆಡುವಂತ ವಿನಯ್ ಕುಲಕರ್ಣಿಗೆ ಸಂಪೂರ್ಣ ತಕ್ಕ ಪಾಠನ ನಮ್ಮ ವೀರಶೈವ ಲಿಂಗಾಯತರು ಕಲಿಸ್ತೇವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ ನಾವು.
ಭಾರತೀಯ ಜನತಾ ಪಕ್ಷ.
ಅಲ್ರಿ, ಏನು ಮಾಡಿಲ್ಲ ಅಂದ್ರೆ ಎಲ್ಲ ಮಾಡೈತಲ್ರಿ. ರಫೇಲ್ ನಾವು ಮಾಡೀವಿ, ರೈಲ್ವೇದ್ ಮಾಡೀವಿ, ಎಲ್ಲ ಮಾಡೀವಲ್ರಿ. ಮಾಡಿಲ್ಲ ಅಂತ ಜನ ಹೇಳ್ತಾರೆ, ನೋಡ್ತಾರಲ್ಲ. ಅರವತ್ತು ವರ್ಷ ಆಡಳಿತ ಮಾಡ್ಯಾರಲ್ರಿ, ಮಾಡ್ಯಾಲ್ರಿ. ಮಾಡಿದ್ಕೆಲ್ಲ ನೋಡಾಕತ್ತಾರಲ್ಲ ಜನ. ಈಗ ಐದು ವರ್ಷದಾಗ ಅವ್ರೇನ ಮಾಡ್ಯಾರ ಆಡಳಿತ? ಏನು ಮಾಡ್ಯಾರ? ಎಲ್ಲ ಶೂನ್ಯ ಐತ್ರಿ, ಏನು ಮಾಡಿಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಲೋಕಸಭಾ ಚುನಾವಣೆ ಬಂದಿದೆ.
ಹಾ,
ಲೋಕಸಭಾ ಚುನಾವಣೆಗೆ ಯಾರನ್ನ ಆಯ್ಕೆ ಮಾಡ್ಬೇಕು?
ನಾವು ಮೇಡಮ್ ವಿನಯ್ ಕುಲಕರ್ಣಿ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಜನತೆಗೆ ಕೊಡುಗೆಯನ್ನ ಕೊಟ್ಟಿದೆ, ಆ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟಿಲ್ಲ. ಇವತ್ತು ಆಶ್ವಾಸನೆಗಳನ್ನ ಏನು ಈಡೇರಿಸಬೇಕಾಗಿತ್ತು ಅದನ್ನ ಯಾವ ರೀತಿನೂ ಐದು ವರ್ಷದ ಪೀಳ್ನಾಗೆ ಇವರು ಯಾವುದು ಮಾಡಿಲ್ಲ. ಇವತ್ತು ಬಿಜೆಪಿ ಸರ್ಕಾರ, ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅನ್ನ ಅನ್ನ ಕೊಡೋದು, ಕ್ಷೀರಭಾಗ್ಯ, ವಿದ್ಯಾಸಿರಿ ಇಂಥ ಹಲವಾರು ಯೋಜನೆಗಳನ್ನ ಈಡೇರಿಸಿದೆ. ಈಗ ಮೊನ್ನೆ ಆರು ಸಾವಿರ ರೂಪಾಯಿನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವು ಯಾವ ಭಿಕ್ಷುಕ ರೈತರಿಗೆ, ಈಗ ಬಡ ರೈತರಿಗೆ ಆರು ಸಾವಿರ ರೂಪಾಯಿ ವರ್ಷಕ್ಕಂದ್ರೆ ಅದು ಹತ್ತು ರೂಪಾಯಿ ಹತ್ತು ಪೈಸಾದಂತ ಭಿಕ್ಷಕ್ಕೆ ದಿನಕ್ಕೆ ಹತ್ತು ಪೈಸಾದಂತ ಭಿಕ್ಷಕ್ಕೆ ಕೊಟ್ಟಂಗಾಯ್ತು. ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಎಪ್ಪತ್ತೆರಡು ಸಾವಿರ ರೂಪಾಯಿನ ನಾ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿ ಈಡೇರಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅದು ನಮ್ಮ ಸರ್ಕಾರ ಈಡೇರಿಸಿ ಈಡೇರಿಸಿ ಈಡೇರಿಸ್ತತೆ. ನಮ್ಮ ಸರ್ಕಾರ, ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿ ಕುಂದ್ರೆ ಕುಂದಿರ್ತಾರೆ. ಇದು ಮಾತ್ರ ಶತಸಿದ್ಧ. ನಮ್ಮ ವಿನಯ್ ಕುಲಕರ್ಣಿ ಅವರು ಜೈಬೇರಿ ಬಾರಿಸ್ತಾರೆ. ಇದು
ನುಡಿದಂತೆ ನಡೆದ ಸರ್ಕಾರ.
ನೋಡಿದಂತೆ ನಡೆದ ಸರ್ಕಾರ.
ನಿಮ್ಮಲ್ಲಿ ಒಂದು ಪ್ರಶ್ನೆ ಮಾಡ್ತೀನಿ.
ಮಾಡಿ ಮಾಡಿ ಮೇಡಮ್.
ಮೋದಿ ಅವರು ಆರ್ ಸಾವಿರ ಕೊಟ್ರು, ರಾಹುಲ್ ಗಾಂಧಿ ಅವ್ರು ಎಷ್ಟು ಕೊಡ್ತೀವಿ ಅಂದ್ರೆ
ಹಾ, ಎಪ್ಪತ್ತೆರಡು ಸಾವಿರ
ಸರ್, ಅವ್ರ ಅನುದಾನ ಮತ್ತೆ ಅವರು ಒಂದು ಅಮೌಂಟ್ ಅನ್ನ ಕೊಟ್ಟಾಗ ಮಾತ್ರ ನೀವು ವೋಟ್ ಹಾಕ್ಬೇಕು ಅನ್ನೋದಿದೆನಾ?
ಓಟ್ ಹಾಕ್ಬೇಕಂತಲ್ಲ ಮೇಡಮ್. ಇವತ್ತು ಆರ್ ಸಾವಿರ ರೂಪಾಯಿ ಕೊಡ್ತೇನೆ ಅಂದ್ರ ಸಾಲ ಮನ್ನಾ ಮಾಡ್ಬೋದಾಗಿತ್ತಲ್ಲ ರೈತರದು. ಹಾ, ರೈತರ ಸಾಲ ಮನ್ನಾ ಮಾಡ್ಬೋದಾಗಿತ್ತು ಪೂರಾ ಆರ್ ಸಾವಿರ ರೂಪಾಯಿ ವರ್ಷಕ್ಕೆ.
ಅಲ್ಲ, ನೀವು ಆಮಿಷಗಳಿಗೆ ಆಮಿಷಗಳಿಗೆ ಒಳಗಾಗ್ತಿದ್ದೀರಾ
ಅಲ್ಲ, ಆಮಿಷಗಳಲ್ಲ ಮೇಡಮ್. ಇವತ್ತು ಆರ್ ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಆಮಿಷ ಒಡ್ಡಿದ್ದು ಯಾರು? ಸರ್ಕಾರ, ಬಿಜೆಪಿ ಸರ್ಕಾರದವರಲ್ಲ. ಅದೇ ಕೊಡದೆ ಸರ್ಕಾರ ಸಾಲ ಮನ್ನಾ ಮಾಡ್ಬೋದಾಗಿತ್ತು ರೈತರದು. ಪಾಪ ಇವತ್ತು ರೈತರು ಒಂದು ಜಿ ಎಸ್ ಟಿ ಅನ್ನ ತಗೊಂಬಂದು ಒಂದು ಬಾರ್ಕೋಲ್ ತಗೋಬೇಕಂದ್ರೆ ಒಂದು ಜಿ ಎಸ್ ಟಿ ಬಾರ್ಕೋಲ್ಗೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಪಾಪ ಅವ್ರು ಕಡು ಬಡವ್ರು ಏನ್ ಮಾಡ್ಬೇಕು ಸರ್ ಮೇಡಮ್? ಈಗ ರೈತರು ದುಡ್ದು ನಮ್ ಬೆನ್ನೆಲುಬು ಅವರು ಇವತ್ತು ರೈತರು. ಅಂತವ್ರಿಗಾಗಿ ನಾವು ಇವತ್ತು ಸಾಲ ಮನ್ನಾ ಮಾಡಿದ್ರೆ ಎಷ್ಟೋ ರೈತರು ಇದು ಆಗ್ತಿದ್ರು, ಹಾ ಖುಷಿಯಿಂದ ಇರ್ತಿದ್ರು. ಇವತ್ತು ನೋಡಿದ್ದೀರಿ ನೀವು ಹಿಂದೆಲ್ಲ ಹಾವೇರಿ ಡಿಸ್ಟಿಕ್ ನಲ್ಲಿ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ನೋಡಿದಿರಲ್ಲ ಮೇಡಮ್. ಹಾಗಾಗಿ ನಾವು ಜನಪರ ಜನಗಳು ಎಲ್ಲರೂ ನೋಡ್ತಾ ಇದ್ದಾರೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನ. ಅದನ್ನ ಜನನೇ ತೀರ್ಮಾನ ತಗೊಳುತ್ತೆ.
ಅಂದ್ರೆ ಆಮಿಷಕ್ಕೆ ಒಳಗಾಗ್ತಿಲ್ಲ.
ಆಮಿಷಕ್ಕೆ ಯಾರು ಒಳಗಾಗ್ತಿಲ್ಲ. ಜನರು ಇವತ್ತು ಯಾರು ಕೆಲಸ ಮಾಡ್ತಾ ಇದ್ದಾರೆ ಯಾರು ಇಲ್ಲ ಅನ್ನೋದನ್ನ ಜನತೆ ನೋಡ್ತಾ ಇದೆ. ಯಾವ ಪಕ್ಷ ಏನ್ ಮಾಡ್ತಾ ಇದೆ ಅನ್ನೋದ್ ನೋಡ್ತಾ ಇದೆ. ಅದನ್ನ ಈಡೇರಿಸಿ ಈಡೇರಿಸಿ ಜನ ಯಾರನ್ನ ಆಯ್ಕೆ.
ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್, ಜೆ ಡಿ ಎಸ್ ಪಕ್ಷೇತರ ಎಲ್ಲ ಧೂಳಿಪಟ ಆಗ್ತಾವಂತ ಹೇಳಿ ಒಂದ ಮಾತನಾಗ ತಿಳಿಸಾಗ ನಾ ಇಚ್ಛೆ ಪಡ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ.
ನಮ್ಮ ದೇಶಕ್ಕೆ ತಮ್ಮ ಮನೋಭಾವನೆಗಳನ್ನು, ಮನಸ್ಸಿನ ವಿಚಾರಗಳನ್ನು ಬಾಯಿಂದ ಹೇಳಿ ತಿಳಿಸ್ತಕ್ಕಂಥ, ಸಂಸ್ಕೃತಿಯನ್ನು ತಿಳಿಸ್ತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ ಮೋದಿ ಅವರು. ನಾವು ನೋಡೇವಿ, ಸಾಕಷ್ಟು ಜನ ಅದು ಇದು ಮಾತಾಡಿ ಹೋಗ್ತಾರ, ಮುಂದೆ ಮಾತಾಡ್ತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದನ್ನ ಯಾರು ಹೇಳಿರಲ್ಲ. ಇವರು ಮಾತಾಡಿ ಹೇಳಿ ವಿಚಾರಗಳನ್ನು ಹೇಳಿ ಇದನ್ನು ಮಾಡ್ತಕ್ಕಂಥ ವ್ಯಕ್ತಿ, ಬಾಯಿ ಇರ್ತಕ್ಕಂಥ ವ್ಯಕ್ತಿ, ಧ್ವನಿ ಇರ್ತಕ್ಕಂಥ ವ್ಯಕ್ತಿ, ನಿಷ್ಠಾವಂತರು, ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಮಿಲಿಟ್ರಿ ಬಗ್ಗೆ ಗೌರವ ಕೊಡ್ತಕ್ಕಂಥವ್ರು, ಅಂಥ ವ್ಯಕ್ತಿಗಳು ಮುಂದೂ ಇರಬೇಕು, ಮುಂದೆ ಎಂದೆಂದಿಗೂ ಇರಬೇಕು ಅಂಥೇಳಿ ನನ್ನ ಅಭಿಪ್ರಾಯ ಹೇಳ್ತೀನಿ. ಮೋದಿ.
ಹನುಮಂತಗೌಡ ಮುದಿಗೌಡ್ರ ಅಂತೇಳಿ. ವಿನಯ್ ಕುಲಕರ್ಣಿ ಒಬ್ಬ ವೀರಶೈವ ಲಿಂಗಾಯತ ಅಂತ ವ್ಯಕ್ತಿ. ಹಾಗಾಗಿ ಅವಾಗ ಧಾರವಾಡ ಗ್ರಾಮೀಣದೊಳಗೆ ಹೀನಾಯವಾಗಿ ಸೋಲಿಸಿ ಕಳಿಸಿದ್ದಾರೆ. ಈಗ ನೆಕ್ಸ್ಟ್ ಈ ಲೋಕಸಭೆ ಚುನಾವಣೆಗೆ ಅದಕ್ಕಿಂತ ಕೆಟ್ಟವಾಗಿ ಹೀನಾಯವಾಗಿ ಸೋಲಿಸ್ತೇವೆ ಅವನ್ನ. ಅವ ಒಬ್ಬ ಜಾತಿಯವರಂತ ವ್ಯಕ್ತಿ. ವಿನಯ್ ಕುಲಕರ್ಣಿಗೆ ನಾವು ಯಾರು ಓಟ್ ಹಾಕೋದಿಲ್ಲ. ನಾವು ಬಿಜೆಪಿಗೆ ಓಟು, ಪ್ರಹ್ಲಾದ್ ಜೋಶಿಗೆ ಓಟು, ನರೇಂದ್ರ ಮೋದಿಗೆ ಜಯವಾಗಲಿ.
ನರೇಂದ್ರ ಮೋದಿ ಅವರು ಐದು ವರ್ಷದಾಗ ಏನಮ್ಮ ಎಲ್ಲ ಮಾಡ್ಯಾರ ಅವರು. ಜನರಿಗೆ, ಹಿಂದುಳಿದ ಜನರಿಗೆ, ಸಾಮಾನ್ಯ ಜನರಿಗೆ ಎಲ್ಲ ಅದ ಅಭಿ ಅಭಿವೃದ್ಧಿ ಮಾಡ್ಯಾರ. ನಾವು ಅವ್ರಿಗೆ ಹೋಟ್ ಹೋಟ್.
ಮಾಡಿ ಸಂಬಂಧ ಎಲ್ಲರೂ ಚೌಕಿದಾರ್ ಚೌಕಿದಾರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಅಂದ್ರೆ ರಾಹುಲ್ ರಾಹುಲ್ ಅಂತ ಹೇಳ್ತಾ ಇದ್ರು. ಈಗ ಯಾಕೆ ಚೌಕಿದಾರ್ ಅಂತ ಹೇಳ್ತಾ ಇದ್ದಾರೆ? ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಎಲ್ಲರಿಗೂ ಸಿಲಿಂಡರ್ ಕೊಟ್ಟಿದ್ದಾರೆ, ಬಾ ಎಲ್ಲ ಸ್ಕೀಮ್ ಕೊಟ್ಟಿದ್ದಾರೆ, ಒಳ್ಳೆ ಬಡ ಜನರಿಗೆ ಇದು ಕೊಟ್ಟಿದ್ದಾರೆ. ಆದರೆ ಪ್ರಹ್ಲಾದ್ ಜೋಶಿ ಅವರು hat trick hat trick hero ಆಗಿ ನಾವು ಹೊರಹೊಮ್ಮಿಸ್ತೇವೆ. ಅದು ಅತಿ ಹೆಚ್ಚಾನೆಚ್ಚ ಹೆಚ್ಚು ಮತಗಳಿಂದ ಅಂತರದಿಂದ ನಾವು ಅವ್ರನ್ನ ಇಚ್ ಆರಿಸ್ಲಿಕ್ಕೆ ತಂಬರ್ತೀವಿ. ಯಾಕೆಂದ್ರೆ ವಿನಯ್ ಕುಲಕರ್ಣಿ ಅವರು ಬರೀ ಜಾತಿವಾದಿ ಮಾತಾಡೋರು, ನಾವು ವೀರಶೈವರು. ಅದಕ್ಕಾಗಿ ಮೊನ್ನೆ ಬಾಳೆಯವ್ರ ಮಠಕ್ಕೆ ಹೋಗಿದ್ರು, ಇಲ್ಲ ಅಂದ್ರೆ ಹೋಗ್ತಿದ್ದಿಲ್ಲ. ಯಾಕಂದ್ರೆ ಬಾಳೆಯವ್ರ ಮಠ ಅಂದ್ರೆ ನಮ್ದು ವೀರಶೈವ್ರ ಮಠ. ಸ್ವಾಮಿಗಳು ಹೇಳಿದ್ರು ನಾವು ಮಾತು ಕೇಳ್ಬಿಡ್ತೇವೆ ಅಂತ ಹೇಳಿ ತಿಳ್ಕೊಂತಾರೆ, ನಾವು ಯಾರು ಕೇಳಂಗಿಲ್ಲ. ಒಬ್ಬ ಒಳ್ಳೆ ಪ್ರಧಾನಮಂತ್ರಿಗೆ ಹೇಳ್ತೀವಿ. ಈಗ ಸಣ್ಣ ಹುಡುಗರು ನೋಡಿದ್ರು ಮೋದಿಜಿನೇ ಅಂತಾರ. ಅದರ ಸಂಬಂಧ ಯಾಕಂದ್ರೆ ಮೋದಿ ಒಬ್ಬ ಒಳ್ಳೆ ವ್ಯಕ್ತಿ, ಕೆಲಸಗಾರ, ಎಲ್ಲ ಜಿ ಎಸ್ ಟಿ ಮಾಡಿದಾನ. ಎದಕ್ಕೆ ಮಾಡಿದಾನ? ನಂಬರ್ ಒನ್ನಲ್ಲಿ ಮಾಲ್ ತರ್ತಾ ಇದ್ದೀವಿ. ಆಲ್ ಟ್ಯಾಕ್ಸ್ ಐದುನೂರು ರೂಪಾಯಿ ರೊಕ್ಕ ಒಂದು ಅಕೌಂಟ್ ಮಾಡಿಸಿದ್ರು. ಅಕೌಂಟ್ ಯಾಕೆ ಮಾಡಿಸಿದ್ರು? ಯಾರು ಆಧಾರ ಅನ್ನೋದೇ ಗುರ್ತಿದ್ದಿದ್ದಿಲ್ಲ. ಏ ಹದಿನೆಂಟು ಸಾವಿರ ಹದಿನೆಂಟು ಹದಿನೆಂಟು ಸಾವಿರ ಹಾಕ್ತೇನೆ ಅಂತ ಹೇಳಿದ್ರು. ಹಾಕಿಲ್ಲ ಹಾಕ್ಲಿಲ್ಲ ಅಂದ್ರು. ಇವರು ಇಂಡಿಯಾದಾಗ ಆಧಾರ ಅಂದದ್ರ ನಮ್ಗೆ ಪ್ರೂಫ್ ಸಿಗ್ತಾ? ಒಬ್ಬ ಐದುನೂರು ರೂಪಾಯಿನಾರ ಹಾಕಿದ್ನ ಅಕೌಂಟಿಗೆ, ಅದೇ ರೊಕ್ಕ ತೊಗೊಂಡು ನಾವು ಇದು ಮಾಡಿದ್ವಿ, ಎಲ್ಲಿ ಸಾಲ ಮಾಡಿಲ್ಲ. ಅದ್ರ ಸಂಬಂಧ ಮೋದಿ ಸರ್ಕಾರ ನಮ್ಗೆ ಒಳ್ಳೆ ಸರ್ಕಾರ, ನಾವು ಮೋದಿನೇ ತರ್ತೇವಿ. ಸುಭದ್ರವಾದ ಸರ್ಕಾರ ಬೇಕಂದ್ರೆ ಮೋದಿನೇ ತರಬೇಕು, ಕಳ್ಳರು ಬೇಕಂದ್ರೆ ರಾಹುಲ್ ಗಾಂಧಿ ತರಬೇಕು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಾ.
ಈ ಸರಿ ಬಿ ಜೆ ಪಿನ ತರೋದ್ರಿ ನಾವು. ಯಾರು ಬಂದ್ರೂ ಕೊಡೋಗಿಲ್ಲ, ಬಿ ಜೆ ಪಿನೇ ರೀ.
ಬಿಜೆಪಿಗೆ ರೀ.
ಅವ್ರು ಹರಿಬ್ರಹ್ಮ ಅಂದ್ರೂ ಕೊಡೋಗಿಲ್ಲ ನಾವು.
ಹ್ಮ್
ತಲೆ ಕೆಳಗಿದ್ರು ಕೊಡೋಗಿಲ್ಲ ರೀ. ಅವ್ರು ಲಗಾಟ್ ಹೊಡಿತೇನೆ ಅಂದ್ರೂ ಕೊಡೋಗಿಲ್ಲ ರೀ. ನಮ್ಮ ಕೆಲಸ ಮಾಡಿದ್ರೆ ನಮ್ಮ ಬೊಮ್ಮಾಯಿ ರೀ. ಹಿಂಗಾಗಿ ನಮ್ಮ ಬಿ ಜೆ ಪಿನೇ ರೀ.
ಯಾರಿಗೆ ಇದು ಮಾಡ್ಕೊಂಡು
ಮೋದಿ ಮೋದಿ ಮತ್ತೇನಿಲ್ಲ.
ನಾವು ಈ ಸತ ಲೋಕಸಭೆ ಚುನಾವಣೆಯಲ್ಲಿ ನಾವು ಮತ್ತೆ ನಮ್ಮದು ಬಹುಮತದಿಂದ ಆರಿಸಿ ಬರೋದು ಬಿ ಜೆ ಪಿನ ಮತ್ತು ಮತ್ತು ಬಿ ಜೆ ಪಿ ಸರ್ಕಾರ ಮಾಡೋದು ನಾವು ಮತ್ತು ನಾವು ಮೋದಿನ ಗೆಲ್ಲಿಸ್ಬೇಕಂತ ಮಾಡಿದ್ದೀವಿ.
ಹ್ಮ್ ಇಲ್ಲಿ ಯಾರಂದ್ರೆ
ಈಗ ನೋಡ್ರಿ, ಚುನಾವಣೆ ನಮ್ಮಲ್ಲೇ ಮೋದಿಯವರಿಗೆ, ಈಗ ನಮ್ಮಲ್ಲೇ ಮೋದಿ ಒಂದು ಅಲೆ ಹೆಚ್ಚಾಗೈತಿ. ಯಾಕಂತಂದ್ರೆ ದೇಶದ ಬಗ್ಗೆ ಒಂದು ಅಭಿಮಾನ ಇರೋದು ಎಲ್ಲರೂ ಮೋದಿಗೆ ವೋಟ್ ಮಾಡ್ಬೇಕಂತ ನಾವು ಇದನ್ನ ವಿಚಾರ ಮಾಡಿದ್ವಿ. ಯಾವುದೇ ಅಭ್ಯರ್ಥಿ ಇರಲಿ, ನಾವು ಅಭ್ಯರ್ಥಿಯನ್ನು ಕ ಗಣನೆಗೆ ತೆಗೆದುಕೊಳ್ಳದೆ ಮೋದಿಯವರ ಒಂದು ಗಣನೆಗೆ ತೆಗೆದುಕೊಂಡು ವೋಟ್ ಮಾಡಲು ನಿರ್ಧರಿಸಿದ್ದಾರೆ.
ಹಾಕೋದು ಓಟು. ಯಾಕಂದರೆ ರಾಷ್ಟ್ರದಿಂದ ಎಲ್ಲಿ ಬೇಕಲ್ಲಿ ವಿದೇಶಗಳನ್ನ ಅಡ್ಡಾಡಿ ಭಾರತವನ್ನು ಬಲಿಷ್ಠ ರಾಷ್ಟ್ರ ಮಾಡಿದ್ದಕ್ಕಾಗಿ ನಾವು ಮೋದಿಗೆ ಓಟ್ ಹಾಕೋದು.
ಲೋಕಸಭಾ ಚುನಾವಣೆಗೆ ನಾವು ಬಿ ಜೆ ಪಿ ಸರ್ಕಾರ ಮಾಡ್ತಿದ್ದೀವಿ.
ಸರಿ, ಮೋದಿಗೆ ಓಟ ಹಾಕುತ್ತೇವೆ. ಸರಿ, ನಮ್ಮ ಮೋದಿಗೆ ನಮಗೆಲ್ಲ ಸಹಾಯ ಮಾಡ್ರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಾಕ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಸೂಚಿಸತ್ತೀವಿ.
ಬಂದ್ ಮಾಡಿದ್ರಿ ಈ ಸಲ?
ಯಾವ ನಾವು ನಾವು ಇಲ್ಲೇ ಕರ್ನಾಟಕದ ಎಲ್ಲಿ ಎಲ್ಲಿ ಇರಲಿ ರೀ, ಎಲ್ಲಿ ಇರಲಿ ನಾವು ಜೆ ಡಿ ಎಸ್ ಹಾಕಬೇಕು.
ಎಲ್ಲಿ ಯಾವ್ದಕ್ಕೆ ಹಾಕ್ಬೇಕು ಮಾಡ್ರಿ? J D S
J D S
support ಮಾಡ್ಕೊಂಡು ಮಾಡಿ.
B J P Pralhad Joshi.
Congress
ಹ್ಮ್ ಹೇಳ್ರಿ, ಯಾರು?
ಏನು ಎಂತ ಅದಲ್ರಿಪ್ಪ, ಏನು ಹೆಸರು ಅವ್ರದ್ದು? ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವ್ರಿಗೆ ನಾವು ಈ ಸಲ ಅವ್ರಿಗೆ ಮತ್ತೆ
ವಿನಯ್
ಅಲ್ರಿ, ಏನು ಮಾಡಿಲ್ಲ ಅಂದ್ರೆ ಎಲ್ಲ ಮಾಡೈತಲ್ರಿ. ರಫೇಲ್ ನಾವು ಮಾಡೀವಿ, ರೈಲ್ವೇದ್ ಮಾಡೀವಿ, ಎಲ್ಲ ಮಾಡಿವಲ್ರಿ. ಮಾಡಿಲ್ಲ ಅಂತ ಜನ ಹೇಳ್ತಾರೆ, ನೋಡ್ತಾರಲ್ಲ. ಅರವತ್ತು ವರ್ಷ ಆಡಳಿತ ಮಾಡ್ಯಾರಲ್ರಿ, ಮಾಡ್ಯಾಲ್ರಿ. ಮಾಡಿದ್ಕೆಲ್ಲ ನೋಡಾಕತ್ತಾರಲ್ಲ ಜನ. ಈಗ ಐದು ವರ್ಷದಾಗ ಅವ್ರೇನ ಮಾಡ್ಯಾರ ಆಡಳಿತ? ಏನು ಮಾಡ್ರಿ? ಎಲ್ಲ ಶೂನ್ಯ ಐತ್ರಿ, ಏನು ಮಾಡಿಲ್ಲ.
ಲೋಕಸಭಾ ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆಗೆ ಯಾರನ್ನ ಆಯ್ಕೆ ಮಾಡ್ಬೇಕು?
ನಾವು ಮೇಡಮ್ ವಿನಯ್ ಕುಲಕರ್ಣಿ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಜನತೆಗೆ ಕೊಡುಗೆಯನ್ನು ಕೊಟ್ಟಿದೆ, ಆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟಿಲ್ಲ. ಇವತ್ತು ಆಶ್ವಾಸನೆಗಳನ್ನು ಏನು ಈಡೇರಿಸಬೇಕಾಗಿತ್ತು ಅದನ್ನು ಯಾವ ರೀತಿಯೂ ಐದು ವರ್ಷದ ಪೀಳ್ನಾಗೆ ಇವರು ಯಾವುದೂ ಮಾಡಿಲ್ಲ ಇವತ್ತು ಬಿ ಜೆ ಪಿ ಸರ್ಕಾರ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅನ್ನ ಅನ್ನ ಕೊಡೋದು, ಕ್ಷೀರಭಾಗ್ಯ, ವಿದ್ಯಾಸಿರಿ, ಇಂಥ ಹಲವಾರು ಯೋಜನೆಗಳನ್ನು ಈಡೇರಿಸಿದೆ. ಈಗ ಮೊನ್ನೆ ಆರು ಸಾವಿರ ರೂಪಾಯಿನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವು ಯಾವ ಭಿಕ್ಷುಕ ರೈತರಿಗೆ, ಈಗ ಬಡ ರೈತರಿಗೆ ಆರು ಸಾವಿರ ರೂಪಾಯಿ ವರ್ಷಕ್ಕಂದ್ರೆ ಅದು ಹತ್ತು ರೂಪಾಯಿ ಹತ್ತು ಪೈಸಾದಂಥ ಭಿಕ್ಷಕ್ಕೆ, ದಿನಕ್ಕೆ ಹತ್ತು ಪೈಸಾದ ಭಿಕ್ಷಕ್ಕೆ ಕೊಟ್ಟಂಗಾಯ್ತು. ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಎಪ್ಪತ್ತೆರಡು ಸಾವಿರ ರೂಪಾಯಿನ ನಾ ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳಿ ಈಡೇರಿಸ್ತೀನಿ ಅಂತೇಳಿ ಹೇಳಿದ್ದಾರೆ. ಅದು ನಮ್ಮ ಸರ್ಕಾರ ಈಡೇರಿಸಿ ಈಡೇರಿಸಿ ಈಡೇರಿಸ್ತತೆ. ನಮ್ಮ ಸರ್ಕಾರ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿ ಕುಂದ್ರೆ ಕುಂದಿರ್ತಾರೆ, ಇದು ಮಾತ್ರ ಶತಸಿದ್ಧ. ನಮ್ಮ ವಿನಯ್ ಕುಲಕರ್ಣಿ ಅವರು ಜೈಬೇರಿ ಬಾರಿಸ್ತಾರೆ.
ಸರ್, ಲೋಕಸಭಾ ಚುನಾವಣೆ ಬಂದಿದೆ, ಯಾರಿಗೆ ಸಪೋರ್ಟ್ ಮಾಡ್ಬೇಕು?
ನಾವು ಎಲ್ಲ ವಿಚಾರವಾಗಿ, ಜನರ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ವಿಚಾರ ಮಾಡಿಬಿಟ್ಟಿದ್ದೀವಿ. ಆಲ್ ಕರ್ನಾಟಕನ ವಿಚಾರ ಮಾಡಿದಾಗ ನಾವು ಒಂದು ಸ್ವಲ್ಪ ಒಂದು ಹತ್ತು ಹನ್ನೆರಡು ಡಿಸ್ಟಿಕ್ಕಿಗೆ ಹೋಗಿ ಬಂದೀವಿ. ನಾವು ಒಬ್ಬರೇ ಹೋಗಿ ಬಂದಿದ್ದೀವಿ ನನ್ನ ಸ್ವಂತ ವಿಚಾರ. ಎಲ್ಲ ಕಡೆನೂ ಮೋದಿನೇ ಹವಾ ಇದೆ. ಕ್ಯಾಂಡಿಡೇಟ್ ಒಂದು ಸ್ವಲ್ಪ.